ಹುಡುಗ ಏನ್ ಮತ್ತೆ ಅಡ್ಡಾಡಕ್ ಹೋಕೈತಿ, ಇದೊಂದ್ ತಿಂದು ಹೋಯ್ತಂದ್ರ ಆರಾಮ್ ಅಡ್ಡಾಡ್ ಬರ್ತಾನ. ಯಶವಂತ ಹಿಡಿ, ಅಯ್ಯೋ ಇದೊಂದ್ ಅರ್ಧ ತಿನ್ನಪ್ಪ.
ಓ ಸಾಕವ. ಸಾಕು
ಅಯ್ಯ ಒಂದೇ ತಿಂದಿ,
ಅಲ್ಲವ ಸಾಕ.
ಇದೊಂದ್ ತಿಂದಿ ಆಗ್ತಿತ್ತಲ್ಲ, ನಾನು ತಿನ್ನಿಸ್ತೀನಪ್ಪ.
ಯವ್ವ ಅಲ್ಲ.
ಬರೇ ಮೊಬೈಲ್ ಮೊಬೈಲ್ ನೋಡ್ಬೇಡ, ಮೊಬೈಲ್ ನೋಡ್ರಿ ಕಣ್ ಹೊಕ್ಕವ, ಮೊಬೈಲ್ ನೋಡ್ರಿ ಕಣ್ ಹೊಕ್ಕವು.
ಇವ ಅಪ್ಪ ಮತ್ತೆ ಅಪ್ಪನ ಫೋನ್ ನೋಡ್ತಾನಲ್ಲ.
ಏನಾಗ್ತೀನಿ ನಿಮ್ಮಪ್ಪ ಹಿಂಗ್ ಫೋನ್ ನೋಡ್ ನೋಡಿ ಶಟದ ಬಿಡ್ಡಾನ
ಸತ್ತು ಬಿದ್ದಾನ.
ಮತ್ತ.
ಏ ಮತ್ತೆ ಊರಿಗೆ ಹೋಗ್ಯಾನ ಅಂದಿ.
ಹ್ಮ್ ಇಲ್ಲ ಅಳ್ಬೇಡ, ದುಡ್ಯಾಕ್ ಹೋಗ್ಯಾನಪ್ಪ. ಫೋನ್ ನೋಡಿ ನೋಡಿ ಮನ್ಯಾಗ ಏನೋ ಆಟ ಆಡ್- ಹಾ ನೀ ಇಲ್ಲಿ ಇಲ್ಲಿ ಆಡಕತ್ತಿ ನೋಡು, ಇದು ಆಡಿ ಅಯ್ಯ ಡರಮ್ ಬರೋ ಏನ್ ಕ್ಯಾರಮ್ ಬರೋ ಏನೋ ಗೊತ್ತಿಲ್ಲ, ಅದು ಯಾವ್ದೋ ಬೋರ್ ಆಡಿ ಇಲ್ಲಿ ಊರಾಗೆಲ್ಲ ಬೋರಲ್ಲಿ ಹೊಡಸ್ಕೊಂಡ್ ಓಡಿ ಹೋಗ್ಯಾನವ.
ದಾರಂಬೂರು. ಹ್ಮ್ ಹ್ಮ್
ದುಡ್ಯಾಕ್ ಹೋಗ್ಯಾನ. ನೀನ್ ಆಡ್ಬೇಡಪ್ಪ, ಮೊಬೈಲ್ದಾಗ ಆಟ ಅದು ಆಡ್ಬಾರ್ದು, ಕಣ್ಣು ಹೊಕ್ಕವ್ ಕೂಸದಿಲ್ಲ ನೀ. ಹ್ಮ್ ಆಟ ಆಡಕ್ ಹೋಕ್ಕಿಯ?
ಹ್ಮ್ ನಾವ್ ಆಡ್ಲವ.
ಇದೊಂದ್ ಅರ್ಧ ತಿಂದ್ರ ಆಕೈತಿ. ಹ್ಮ್ ಆಯ್ತು.
ಇಲ್ಲಿ ತಗೋ. ಹೋಲ.
ಹ್ಮ್ ಹೋಗ್. ನನ್ ಮಗ ಬಾ ಶಾಣೆ ಐತಿ, ಎಲ್ಲಾ ಮಾತ್ ಕೇಳ್ತೈತಿ.
ಯಾವ ಗಾಡಿ ತೆಗೆದಿಟ್ಟಿದನ.
ಹ್ಞೂ ಯಾರ ಒಯ್ತಾರಪ್ಪ ಆಚ ಕಡೆ ಮನಿ ಹುಡುಗನ್ ಬಸ್ಯಾಂಗ ಕರ್ಕೊಂಡ್ ಬರ್ಬೇಡ, ಎಲ್ಲಾ ತುಡು ಮಾಡ್ಕೊಂಡ್ ಹೋಗ್ಕಾನ.
ಹ್ಮ್ ಯಾವ ಬಂದ್ ನೋಡ್ಬೇಕು ವಿಷಯ.
ಎಲ್ಲ ಏನಪ್ಪ ಬಸ್ಯ ಮನ್ಯಾಂದೆಲ್ಲ ಗಾಡಿದು ತುಡು ಮಾಡ್ಕೊಂಡ್ ಹೋಕ್ಕಿ? ನನ್ನ ಮಗಂದ ಸುಮ್ಮ ಆಡ್ಬೇಕು, ಸುಮ್ಮ ಹೋಗ್ಬೇಕು. ದಾಸಿ ಮಾಡಿ ಬಾ ತಿಂತೀಯನ?
ಯೋ ಯೋ ಕಸ್ಬರಿ ತಗೋ ಯವ್ವ.
ಏ ಬ್ಯಾಡ, ಸಣ್ಣವದಾನ ಅರವ್ ಬಂದ್ ನನ್ ಮೆಟ್ಕೊಂಡ್ ಹೊಡಿತಾ ಸುಮ್ಮಿರು, ಮಂದಿ ಮಕ್ಕಳು ಹೊಡೆದ್ ಬಿಟ್ಟಾರೇನು? ದೋಸೆ ತಿಂತೀಯನಪ್ಪ? ಬಾ ಒಲ್ಲೆ ಒಲ್ಲೆ ಅಂತ.
ಹ್ಞೂ ನೋಡು ಒಳ್ಳೆ ನಾನು ಆಟ ಆಡಕ್ ಕರ್ದಾನ ಈಗ.
ಹಾ ಅವ್ರ ದೊಡ್ಡ ಕೂಸಿನ ಕೂಡ ಇಟ್ಟು ದ ಸಣ್ಣ ಕೂಸ ಆಡ್ತದ, ಬ್ಯಾಡ ನೀ ಸಣ್ಣವ್ರ ಕೂಡ ಆಡೋ.
ಹ್ಞೂ ಹೋಗ್ತೀನಿ, ಹೋಗ್ ಬರ್ತೀನಿ.
ಹ್ಮ್ ಹೋಗ್. ಹ್ಮ್ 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 ನೀ ನೋಡ ಊರಾಗ ಏನು ನ್ಯಾಯ ತರ್ಬೇಡ.
ಹಾ ಒಬ್ಬನ್ ತಲೆ ಹೊಡೆದು ಅಲ್ಲೇ ಮುಚ್ಚಿ ಬರ್ತೀನಿ.
ಅಯ್ಯಪ್ಪ ಸುಮ್ಮ ಬಾ ಮನಿಗೆ, ಅಂತದೆಲ್ಲ ಮಾಡ್ಬಾರ್ದು.
ಹಾ ಅದು ಏನ ಆಯ್ತು ನೀವು ಒಬ್ಬನ್ ತಲೆ ಹೊಡೆದು ಅಲ್ಲೇ ಮುಚ್ಚಿ ಬಂದ್ಬಿಡ್ತೀನಿ.
ಬ್ಯಾಡ, ಮುಚ್ಚುದು ಬೇಡ, ಕೊಚ್ಚುದು ಬೇಡ, ನೀ ಏನು ಮಾಡ್ಬೇಡ. ನಿನ್ ಕೈ ಮುಗಿತನಪ್ಪ, ನಿಮ್ಮ ಅಪ್ಪ ಊರ್ಗ್ ಹೋಗ್ಯಾನ, ಊರ್ ಬಿಟ್ಟ ಅಲ್ಲಿಂದ ಇಲ್ಲಿ ದುಡ್ಕೊಂಡ್ ತಿನ್ನಾಕ್ ಬಂದಿವ್, ಏನು ಮಾಡ್ಬೇಡ ಅಂತದ.
ಹ್ಮ್ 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 ತಲೆ ಹೊಡಿ ಅಂತ ಹೇಳಲ್ಲ ಹೋಗ್ತೀನಿ.
ಹಾ ಹೇಳದ್ ಕೇಳ, ಏನ್ ಹೇಳತ್ತೀನಿ? ಹಾ ಯಶವಂತ ಏನು ಮಾಡ್ಬೇಡ ಅಂತದ.
ವಾ ತಲೆ ಹೊಡಿಲ
ನೋಡ್ ಮತ್ ಚಪ್ಪಲ್ ತಂದ್ ಹೊಡಿತೀನಿ. ಹೋಗ್ ಕೇಳಪ್ಪ.
ಜಬ್ಬಲ್ ತಗೊಂಡು ತಲೆ ಹೊಡೆ ಬರ್ತೀನಿ.
ಏನ್ ಹೇಳಿ ಕೇಳದಲ್ಲ. ಏ ಇದು ಉಡಾಳ್ ಮಣ್ಮ
ಇಲ್ಲ ನಾನು ನಿನ್ ಮಗ ನಿನ್ ತಲೆ ಹೊಡ್ತೀನಿ ನಾನು.
ಅದಕ್ಕೆ ಹೊಡಿಬೇಡ.
ಹ್ಮ್ ಹ್ಮ್ ಹೋಗ್ಬರ್ತೀನಿ.
ಹ್ಮ್ ಹೋಗ. ಹ್ಮ್ ಹೋಗ್.
ಹ್ಮ್.
ಹ್ಮ್
ಕಲಾವತಿ, ಕಲಾವತಿ, ಯಾ ಅದಾರ ಇಲ್ಲ ಮನೆ? ಕಲಾವತಿ, ಏ ಕಲಾವತಿ,
ಯಾರವ್ರು? ಐ ಸಾವ್ಕಾರ ನೀವ್ ಯಾಕ್ರಿ ಇಲ್ಲಿ ಮನಿ ಮಠ ಬಂದಿರಿ? ಹಾ ಏನಿಲ್ರಿ, ಕೆಲ್ಸ ಮಾಡಾಕತ್ತಿದ್ದಿಲ್ರಿ.
ಏನ್ ಮಾಡತ್ರಿ? ನಿನ್ನ ಮಗನಿಗೆ ಅಂತ ತಾಕೀಜ್ ಕೊಡ್ತೇವೆ ಏನಿಲ್ಲ?
ಏನ್ರಿ ನೀವು ಅದು ಬಿಡ್ರಿ, ಒತ್ತಿ ಒತ್ತಿ ಕಲಾವತಿ ಅಂತ ಕರಿಬ್ಯಾಡ್ರಿ, ನನ್ನ ತಲಿ ಕೆಟ್ಟ ಕೆರ ಹಿಡಿತತ್ರಿ.
ಮತ್ ನಿನ್ ಹೆಸರು ಅದ್ಯಾಕೆ ಇಟ್ಕೊಂಡಿ?
ಹಾ ಅದೇನಾರ ಇಟ್ಕೋವಲ್ಲ ಹೇಳ್ರಿ, ಇಲ್ಲಿ ಮಠ ಬಂದಿರಲ್ರಿ ಗೌಡ್ರ, ಹೇಳ್ರಿ.
ನಿನ್ನ ಮಗನಿಗೆ ಹೇಳಾಕಿಲ್ಲ ನೀ
ನನ್ ಮಗಗ್ ಹೇಳೇ ಕಳ್ಸಿನಲ್ರಿ ಈಗ. ನನ್ ಮಗ ಅಂತದೇನ್ ಮಾಡ್ಯಾನ್ರಿ?
ದಿನ. ಹಾ, ಮೊನ್ನೆ ಅಲ್ಲಿ ಪಂಚಾಯತಿ ಕಟ್ಟಿ ಮೇಲೆ ಹೇರ್ಯಾನ, ಅಲ್ಲಿ ಅವ್ ಗೊಂಬೆ ಮಾಡ್ಸೇವಿ, ಏನಾರ ಸ್ವಲ್ಪ ನೋಡಕ್ ಚಂದ ಇರ್ಲತ್ತ, ಅವ್ ಕಿತ್ಕೊಂಡ್ ಹೋಗಿಬಿಟ್ಟಾನ.
ಹಾ ಹಾ ಹ್ಮ್ ಹಾ ಅವನೇನ್ ಇಟ್ಕೊಂಡ್ ಬಂದೆ, ನೀನ್ ಶೋಕೇಶ್ ಮನಿ ಮಾಡಿರಿ ನಮ್ಮದ ಇರುದ ಬಾಡಿಗೆ ಮನಿ ಬೇರೆ ಊರಿಂದ.
ಮೂರ್ದಾಗ ಅಲ್ಲಿ ಹಳದ ಕಟ್ಯಾನ.
ಅಯ್ಯ ಹಳದ ಒಕ್ಕಟ್ರ ಅದು ಊರಿಂದ್ರಿ.
ಅಲ್ಲಿ ಸೋಲಾರ್ ಬಲ್ಬ್ ಕುಂದರ್ಸೇವಿ ಓಣಿ ಓಣಿಗೆ.
ಅಲ್ಲಪ್ಪ ಸಾವ್ಕಾರ, ನೀನ್ ನಿಮ್ ಮನಿಂದ ಕುಂಡ್ರಸ್ದಂಗ್ ಮಾಡಾಕತ್ತೀಯಲ್ಲ, ಗೋರ್ಮೆಂಟ್ ಬಂದಿದ್ ಕುಂಡ್ರಸತ್ತಿ.
ಆದ್ರೆ ಗೌರ್ಮೆಂಟ್ ಬಂದದೆಲ್ಲ ಹಾಳಾಗ್ ಹೋಗಲ್ಲ ಅಂದೆ.
ಏನ್ ಸಣ್ಣ ಮಗ ಏನೋ ಒಂದಿಟ್ಟು ಕೈ ತಪ್ಪಿ ಕಾಲ್ ತಪ್ಪಿ ಆಡುವಾಗ ಏನೋ ಮಾಡೈತಿ.
ಹಾ, ಅಲ್ಲಿ ಮೊನ್ನೆ ಮ್ಯಾಗಿನ ಓಣ್ಯಾಗ ಒಂದು ಸೋಲಾರ್ ಲೈಟ್ ಕುಂದರ್ಸೇವಿ, ಅದು ಕಂಬನೇ ಕೇಳಿ ಬಿಟ್ಟಾನ ಉಡಾಳ್ ಮಂದಿ ಜೋಡಿ ಸೇರಿ.
ಹಾ ಏನ್ ಅಷ್ಟು ದೊಡ್ಡ ಕಂಬ ನನ್ನ ಮಗ ಇಟ್ಟದ, ನಾವ್ ಹೆಂಗ್ ಕೆಡುತ್ತಾನು? ಏನ್ ಹೇಳದ್ ಹೇಳ್ಬೇಕ್ರಿ ತೀರಾ.
ಹುಡುಗರ್ದಾರ ಅವ ಇಟ್ಟಿಟ್ಟು ಹುಡುಗರ ಜೋಡಿ ಹೊಕ್ಕಾನ, ಅವನೇ ಲೀಡರ್ ಇದ್ರಾಗ.
ಆ ಹುಡುಗರಿಗೆಲ್ಲ ಹೇಳ್ರಿ, ನನ್ನ ಮಗ ಸಣ್ಣ ಮಗ ಆಡೋದ್ರಿ.
ಹಾಡುದ್ರ?
ಹಾ ಈಗ ಮೂರ್ ವರ್ಷದ ಕೂಸದ ಅದು.
ಹಾ, ಮೂರ್ ವರ್ಷದ ಮೂರ್ ಕತ್ತಿ ವಯಸ್ಸಾಗ್ಯಾವ ಅವನಿಗೆ.
ಹಾ ಹಾ ಆಗಿದ ಬಿಡ್ರಿ, ಇಲ್ ತಗೋರಿ.
ಹಾ, ಅವನ್ ತಾಕೀಸ್ ಮಾಡಿ ಇನ್ನೊಮ್ಮೆ ಆದ್ರ ಮತ್ತ ಅವನ ಒದ್ದು ಊರೇ ಬಿಡಿಸ್ತೀನಿ ನೋಡ ಅವನ.
ಏನ್ ಊರ್ ಬಿಡಿಸ್ತೇರಿ?
ಹಾ,
ಏನು ಇಡೀ ಊರಿಗೆ ಚೇರ್ಮನ್ ಇದ್ರೇನು ಊರೆಲ್ಲ ನಿಮ್ದಾಗತ್ತೇನ?
ಊರ್ ನಮ್ದೇ ಅಲ್ಲ, ಊರಾಗಂತವಲ್ಲ ಲಪಡಾಗಿರಿ ಮಾಡ್ಕೊಂತೀರ ಸುಮ್ ಬಿಟ್ರನ.
ಆ ಮನಿ ಮಠ ಏನ್ ಚಂದ ಹೇಳಕ್ ಬಂದಿರ, ಸಣ್ಣ ಮಗ ಏನ ಮಾಡಿ ಊರ್ ಮಂದಿ ಎಲ್ಲಾ ಮಾಡಿರ್ತಾರ ಆ ಹುಡುಗರ್ನ.
ಹಾ, ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ಇದು ಬಿಡಿ ಸೇದೋದು ಸಿಗರೇಟ್ ಸೇದೋದು ಮಾಡ್ತಾನ.
ಹಾ ನನ್ನ ಮಗ ಅಂತದೆಲ್ಲ ಮಾಡಾನ, ಒಬ್ಬವ ಅದ ನನ್ನ ಮಗ.
ಹಾ, ಒಬ್ಬನೇ ಮಗ ಅತ್ತೇನ ಇದು ಮಾಡಿ ಅಲ್ಲ, ಸಲಿಗೆ ಕೊಟ್ಟಿ ಅಲ್ಲ, ಅದೇ ನೋಡು.
ಬಂದ್ ಬಂದ್ ಗಪ್ರಿ.
ಗಾ ನೋಡಿ ಇಲ್ಲಿ ಚೇರ್ಮನ್ ಅದ ಕಿಮ್ಮತ್ತಿಲ್ ಇವನಿಗೆ.
ಯಪ್ಪ ಊರ್ ಬಿಡಿಸ್ತಾರಂತ ಅವ್ರ ವಸ್ತ್ರ ಬಿಡು, ತಗೋರಿ ತಗೋರಿ ಹಾಕೋರಿ.
ಏನ್ ಸೊಕ್ಕಿಗೆ ಬಂದೇನು ಒಲೆ?
ಊರ್ ಬಿಡಿಸ್ತಾರೆ.
ಏನ್ ಮುಖ ಗಂಟು ಹೊಡಿ ಅಂದೆ
ಹ್ಞೂನಪ್ಪ ಸುಮ್ಮರು ಸುಮ್
ಏನು ಊರಿಗೆ ನೋಡಿದಾರ ಕಟ್ಟ ನೀವು ಯಾಕೋ ಸುತ್ತ ತೆರಿಗೆ ಹೊಡ್ತೀನಿ ಹೋಗ.
ಏನ್?
ಏ ಯಪ್ಪ ಸುಮ್ಮರು ಯಪ್ಪ.
ಗಾ ಹೇಳವನಿ ಮತ್ತೆ ಒದ್ದು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಮತ್ತ.
ಆ ನೀವು ಅವತ್ತು ಪೊಲೀಸ್ ಕಂಪ್ಲೇಂಟ್ ಕೊಡ್ತಿದ್ರ ಗಿವ್ ಅನಿಸ್ತೀನಿ ನಿನ್ನ.
ನೀ ಮೊದಲ್
ಹಾ, ನೀನು ಒಳಗಾಗಿ ಭೂ ಅನ್ನಿಸ್ತೀನಿ, ನೀನು ಭೂ ಅನ್ನಿಸ್ತೀನಿ.
ಹ್ಞೂ, ನೀನು ಬೂ ಅನಿಸ್ತೀನಿ. ಹಾ
ಅಲ್ಲಿ ಗಿಡ್ಡ ಪೊಲೀಸ್ ಅದ, ನಾವು ಬಂದ ತಕೋ ನಿನ್ ಗಂಟೆ ಹೊಡಿತಾನವ.
ಯಪ್ಪ ಚೇರ್ಮನ್ ಅದಾರ ಅವ್ರು,
ಹ್ಮ್
ಹಾ,
ಚೇರ್ಮನ್ ಅದಾರ.
ಏ ಏನ್ ಮಾಡೀನ್ರಿ ಚೇರ್ಮನ್ರಿ? ನಮ್ಮ ಹೋಗಿ ಆತ್ರಿ.
ಅಲ್ಲೇನ್ ಮಾಡಿ ಪಂಚಾಯತಿಗೆ ಬಂದು ಆಮ್ಯಾಗಿನ ಗೊಂಬೆ ಯಾಕೆ ತುಡುಗ್ ಮಾಡಿ?
ಏನ್ ಮಾಡೀನ್ರಿ? ಯಾವ ಚಂದಿದ್ದು ತಗೊಂಡಿನಿ.
ಆ ಮತ್ತ ಆ ಮ್ಯಾಗಿನ ಕಂಬ ಎಲ್ಲ ಕಿಡಿಯಲ್ಲ, ಮ್ಯಾಗಿನ ಕಂಬ ಸೋಲಾರ್ ಲೈಟ್
ಅವ್ವಾ ಆ ಆ ನಿಮ್ಮ ಅಣ್ಣನ ಮಗ ಸಂಗ್ಯಾಗ ಹೇಳ್ರಲ್ಲ, ಅವ್ರ ಸಂಗ್ಯಾನು ಇದ್ದೇವ ನನ್ ಜೊತೆ, ಇವ್ರ ಅಣ್ಣನ ಮಗ ಹೇಳ್ರ ಸಂಗ್ಯಾಗ.
ನೀನು ಜೋಡಿ ಸೇರಿ ಅವನು ಉಡಾಳಾಗ್ಯಾನ.
ಸಂಗ್ಯಾನ ಸಂಗ್ಯಾನ ಮಂಗ್ಯಾನ ಗತಿ ಅಡ್ಡಾಡಕ್ ಊರಾ ಬಿಟ್ಟಿರಿ, ನನ್ನ ಮಗಗ್ ತಗೊಂಡ್ ಬಂದಿರಿ ಇಲ್ಲಿ.
ಹಾ ಹ್ಮ್
ಹಾ ಹಾ
ಇವಂದೇ ಸರಿಗೆಲ್ಲ.
ನಂದ್ ಯಾಕೆ ಸಲ್ಲಿಗೆ ಹ್ಮ್ ವೈನಿನಾಗೈತ್ ವಾ ವಾ ಅಂತೇಳಿ.
ಯಶವಂತನ್ ಯಶವಂತನ್ ಹೆಸರು ವೈನ್ ಆಗ್ಬಿಟ್ಟೈತಿ ಎಲ್ಲಾ ಕಡೆ.
ಹಾ, ಸಾಲಿ ಸಾವ ಸಾಲಿ ಹೋಗೋನ ಎಲ್ಲ
ಹಾ
ನೋಡ್ರಿ ಸಾವ್ಕಾರ, ನಮ್ ಮನ್ಯಾಗ ಗಂಡ ಮಕ್ಳ ಇಲ್ರಿ.
ಕರ್ಸ ಬರ್ತಾನ.
ನನ್ನ ಗಂಡ ಸಾಲ ಹೆಚ್ಚಾಗಿ ಊರಿಗೆ ಹೋಗ್ಯಾನ್ರಿ ದುಡ್ಯಾಕ, ಊರ್ ಬಿಟ್ಟ.
ಹಾ ಹಾ, ಅವನು ಅಂತ ಸಾಲ ಇಸ್ಕೊಂಡಾನ.
ಅದ ನಾ ಏನ್ ಮಾಡ್ರಿ, ಅವ್ ಬಂದಾಗ ಕೇಳ್ರಿ.
ಇಸ್ಕೊಂಡ್ರ ನಮ್ಮ ಅಪ್ಪನ ಕಡೆ ಇಸ್ಕೋರಿ, ನೀವ್ ಎದಕ್ ಬಂದ್ರಿ ಇಲ್ಲಿ?
ಇದು ಮನಿ ಯಾರ್ದು?
ಯಾವ್ದು ಇದು ಬಾಡಿಗೆ ಐತಿ,
ಹಾ, ಒದ್ದು ಬಿಡಿಸ್ತೀನಿ ಬಾಡಿಗೆ.
ಎದಕ್ ಹೋದ್ ಬಿಡಿಸ್ತಿ?
ಹಾ
ರೊಕ್ಕ ಕೊಡ್ತಾ ಅಲ್ಲಿ
ಹಾ, ರೊಕ್ಕ ಕೊಡ್ತೀವಿ.
ಯಪ್ಪ ಸುಮ್ಮನೆ ಇರು, ಸುಮ್ಮನೆ ಇರು ಸಾವ್ಕಾರ ಅದಾರು.
ಸುಮ್ಮರಾವ ಊರಾಗ ಅಂಜಿ ಬದ್ಕೊಂಗಿಲ್ಲ,
ಹಾ,
ಯಪ್ಪ ಸುಮ್ಮನೆ ಇರು, ಸಾವ್ಕಾರ ಅದಾರ, ಸುಮ್ಮಿರು.
ಮ್ಯಾಲೆ ಬರ್ತಾರ. ಹ್ಮ್ ಸಾವ್ಕಾರ ಇದ್ರ ಅವಂಗಿದ್ದಾನ ಸಾವ್ಕಾರ
ಇವತ್ತ ಬಿಡಿಸ್ ಗಿಡಿಸ್ಯಾರ ಮನಿ.
ನೀವು ಬ್ಯಾರೆ ಊರಿನವ್ರು ಇಲ್ಲಿ ಬಂದು ಎಷ್ಟು ಹಾರಾಡತ್ತೀರಿ ನೀವು?
ನನಗಿರ್ತಾನ. ಏ ನಾ ರೆಡಿ ಹೋ ಸಾವ್ಕಾರ.
ಹಾ
ಯಾಕ್ರಿ ಸಾವ್ಕಾರ, ಯಾವ ಊರಾಗ ಇರ್ತಾವ ಅದ ನಮ್ಮ ಊರ.
ಆ ನೋಡವ್ವ
ಹಾ
ಹಾ, ಇಲ್ಲಿ ಏನ್ ಪ್ರೂಫ್ ಐತಿ ನಿಮ್ದು?
ಸಾವ್ಕಾರ ಇಡೀ ಯಾಕೆ
ಏನ ಇಲ್ಲಿ ಆಧಾರ್ ಕಾರ್ಡ್, ಇಲ್ಲಿ ರೇಷನ್ ಕಾರ್ಡ್,
ಏನ್ ಪ್ರೂಫ್ ಐತಿ ಇಲ್ಲಿ ಇದು?
ಹ್ಮ್
ಮತ್ತೇನೋ ಬಂತಲ್ಲ ಅದೇನಪ್ಪ ಕ್ಯಾನ್ ಕಾರ್ಡ್ ಏನಂತ.
ಪ್ಯಾನ್ ಪ್ಯಾನ್ ಕಾರ್ಡ್
ಹಾ ಅದು ಅದ ಬಸ್ನ್ಯಾಗ ಏನೋ ಮಾಡ್ತೀವಲ್ಲ, ತೋರಿಸ್ತೀವಲ್ಲ ಅದ.
ಹ್ಮ್
ಹ್ಮ್ ಹಂಗೇನ್ರ ನಿನಗ ಅನುಮಾನ ಇದ್ರ ಬಸ್ ಬರ್ತತ್ಲ ಇಲ್ಲಿ ನಮ್ಮೂರಿಗೆ,
ಹಾ
ಹ್ಮ್ ಆ ಆಧಾರ್ ಕಾರ್ಡ್ ಮಾಡಿಸ್ಕೊಟ್ಟವನ ನಾನೇ.
ಆ ಬಸ್ ಕಂಡ್ರೆ ಹೋಗಿ ಕೇಳ. ನಮ್ಮ ಹೋಗಿ ಹೋಗಿ ನಮ್ಮ ಅವ್ನ ಫೋಟೋ ತೋರ್ಸು ಯಾರಂತೇಳಿ, ನಮ್ಮೂರ ಹೆಸರು ಹತ್ರ.
ಹಾ
ಹ್ಮ್ ಈ ನೋಡ್ರಿ ಸಾವ್ಕಾರ, ಈಗ ಏನ್ ನಮ್ ಮಗ ಮಾಡ್ಯಾನಲ್ಲ, ಇಟ್ ದೊಡ್ಡ ಹೊಟ್ಟೆ ಅದರಿ, ಆ ಹೊಟ್ಟೆಯಾಗ ಅದಟ್ ಹಿಡಿಸ್ಕೊರಿ.
ಹಾ ಏ ಯವ್ವ ಹೊಟ್ಟಿ ಬಗ್ಗೆ ಅಲ್ಲ ಯವ್ವ, ಇದು ಗೌಡ ಊರಾಂದೆಲ್ಲ ತಿಂದು ತಿಂದು ಹೊಟ್ಟಿಗೆ ಮೇಷಾನ್.
ಹ್ಞೂ ನೋಡ್ಗ ಹೆಂಗ ಮಾತಾಡ್ತಾ ನೋಡಿ ಅಲ್ಲಿ ದೊಡ್ಡವ್ರ ಕಿಮ್ಮತ್ತಿಲ್ಲ ಇವನಿಗೆ.
ಸಣ್ಣ ಮಗ ಐತ್ರಿ, ಹಂಗ್ ಮಾಡ್ಕೋರಿ.
ಏನ್ ಕಿಮ್ಮತ್ತಿಲ್ಲ ಏನ್ ಕಿಮ್ಮತ್ತಿಲ್ಲ
ಸುಮ್ಮಿರು ಸುಮ್ಮಿರು ಸುಮ್ಮಿರು.
ಇದೇ ಲಾಸ್ಟ್, ಇನ್ನೊಮ್ಮೆ ಇಂಥ ಬಂದ ತಗೋ ನೋಡೋದೆ ಬ್ಯಾರನ ಯಾಕೆ.
ನೋಡ, ನಿಂದು ಇದ ಲಾಸ್ಟ್ ನಮ್ಮ ಮನಿಗೆ ಇನ್ನೊಮ್ಮೆ ಬಂದೆ ಅಂತ ನೋಡು.
ಹಿಡ್ಕೊ ಇಲ್ಲಿ ಇದ್ದಟ ಹಿಡ್ಕೊ ಇಲ್ಲಿ.
ಇಲ್ಲ ಬಾ ಯಪ್ಪ.
ಆ ಗೌಡಿಗೆ
ಕೊಡ್ರಿ, ನಿಮ್ ಕೈ ಮುಗಿತೀನಿ ಹೋರ್ರಿ. ನಾ
ಆಯ್ ಅವನ್ ಕೈ ಯಾಕೆ ಮುಗಿತವ?
ಇದೇ ಲಾಸ್ಟ್ ನೋಡುವ ನಿನ್ನ ನಿನ್ನ ಮಾರಿ ನೋಡಿ ಬಿಟ್ಟಾಕತ್ತೇನ ಅವನ.
ಸುಮ್ಮನಿರು ಉಂಟ ಹಿಡ್ಕೊ, ಇಲ್ಲಿ ಹಿಂಗ್ ಹಿಡ್ಕೊ, ಇದ್ ಹಿಂಗೆ ಹಿಡ್ಕೊ. ಮದ್ವ್ಯಾಗ ಕೊಟ್ಟದ ಒಡದ್ರ ಮಾತ್ರ ರೊಕ್ಕಿಲ್ಲ ತರಕ, ಹಿಂಗ ಗಟ್ಟಿಗೆ ಹಿಡ್ಕೊ ಎರಡು ಕೈಲಿ. ಗೌಡ್ರ ಕೈ ಮುಗಿತೇನ್ರಿ, ಬೇಕಾದ್ರೆ ಕಾಲು ಮುರಿತೇನ್ರಿ, ಕಾಲು ಮುರಿತೇನ್ರಿ,
ಏ ಬೇಡ,
ಯಾವ
ಏನು
ಕಾಲು ಮುರಿತೇನ್ರಿ.
ನೀ ಕಾಲ್ ಮುಗಿದು ಬೇಡ ಮುರಿದು ಬೇಡ, ಇದೇ ಲಾಸ್ಟ್ ವಾರ್ನಿಂಗ್. ನೀನ್ ಮಾರಿ ನೋಡಿ ಬಿಟ್ಟು ಹೊಂಟಿನ ಅವನ. ಏನ್ಲೇ
ಏನ
ಯಾಕೆ ನಾನು ಮಾರಿ ನೋಡಿ ನಮ್ಮ ಅವ್ನ ಮಾರಿ ಯಾಕೆ ನೋಡ್ತಿ?
ಏ ಯಪ್ಪ ಸುಮ್ಮಿರು, ನನ್ ಮಾರಿ ನೋಡತ್ತಿಲ್ಲ ಅವ್ರು, ನನ್ನ ಮಾರಿ ನೋಡಿ ನೀನು ಬಿಟ್ಟು ಹೊಂಟಾರ ಅನ್ನತ್ತಾರ.
ಆ ಆ ಸಂಖ್ಯೆ ಹಂಗ ಸೊನ್ನೆ ಮಾಡ್ತಾನ ನೋಡ್ಗ ಅಲ್ಲಿ.
ನೋಡ್ರಿ ನಿಮ್ಮ ಅಣ್ಣನ ಮಗ ನೋಡ್ರಿ ಇಲ್ಲಿ.
ಹ್ಮ್ ನೋಡ್ರಿ ಸಂಖ್ಯೆ.
ಹಾ
ಹ್ಮ್ ನಾನು ಸೆರೆ ಕುಡಿಯಕತ್ತೀನಿ ಸಂಜೆ.
ಎಲ್ಲ ನಿಂದೆ ಸಲಿಗೆ.
ಸುಮ್ಮಿರು, ನೀನು ಇಟ್ಟದಿ ಶೆರೆ ಕುಡಿತಿ, ಮುಚ್ಕೊಂಡಿರು ಮುಚ್ಕೊಂಡಿರು.
ಇಲ್ಲವ ಮೊನ್ನೆ ರಾತ್ರಿ ಮಕ್ಕೊಂದಿನಿ, ತಲಿ ತಳ ಕೆಡ್ದ ಅಟ್ಗಾಲ ಹಾಕಿ ಸೆರೆ ಹಾಕ್ಯಾನ ಸಂಜೆ.
ಏ ಅವ್ ಹಾಳಾಗಿ ಹೋಗಲ್ ಬಿಡು, ನಮ್ಮ ಮ್ಯಾಗ ಮಾಡಿದ್ವಲ್ಲ ಹಂಗೆ ಹೋಗ್ತಾವು.
ಹಾ
ಈಗ ನೀ ಮುಚ್ಚ, ನೀ ಮುಚ್ಚ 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 ಮುಚ್ಚು ಮುಚ್ಚ ಮುಚ್ಚ ಮುಚ್ಚ.
ಮುಂದೆ ಹತ್ರ ತಿಟ್ಟಿ ಏನ?
ನಾ ಹೇಳ್ತೇನೆ ಹೋರ್ರಿ ಸರ್, ಹೋರ್ರಿ, ನಾ ಹೇಳ್ತೇನೆ ಹೋರ್ರಿ.
ಹ್ಮ್.
ಸುಮ್ಮಿರು, ಜಿಗದಾಡ, ಏಟ್ ಜಿಗದಾಡ್ತಿ ಜಿಗದಾಡ,
ಯವ್ವ ಹಂಗ ಅಂಜಬಾರ್ದು ಬೇ ಚೇರ್ಮನ್ಗ.
ಏನ್ ಅನ್ಸ್ಬಾರ್ದು?
ಆಗ ಬಸ್ಸ ಬಂದ ನೋಡ್ ಒಳಗ.
ಏ ಅವ ಆಟ ಆಡಕ್ ಬಚ್ಚಿನ್ ಬಿಡು, ನಾ ಅವನಿಗೆ ಕೊಟ್ಟಿನ ಅವನಿಗೆ ಅಲ್ಲಿ ಆಟಿಗೆ ಸಾಮಾನ.
ಹ್ಮ್
ಹಂಗ ಊರಾಗೆಲ್ಲ ಹೆಸರು ಕರ್ಸ್ಕೊಬೇಡಪ್ಪ. ಹ್ಮ್, ಚಿಕನ್ ಸಾರು ಮಾಡ್ತೀನಿ ರಾತ್ರಿ.
ಅವ್ವ ನಾ ನಾ ಏನ್ ಬಿಡಿ ಚದಿಲ್ಲವ, ಗೊಂಬೆ ತುಡು ಮಾಡಿಲ್ಲ.
ಏ ನಾ ನಂಬಲ್ಲಿ ಬಿಡಪ್ಪ, ನೀ ನನ್ ಮಗ ಅದಿ, ನೀ ಬಾ ಶಾನೆ ಅದಿ, ನಂಗ್ ಗೊತ್ತೈತಿ.
ಹ್ಮ್ ಆ ಚೇರ್ಮನ್ ಕಾನ್ ಮಾಡ್ಕೊಂಡ್ ಬಡಿಬೇಕು, ಅವ್ನು ಬರೇ ಸುಳ್ಳು ಹೇಳ್ತಾನ.
ಏನ ಬಂದದ ಹೊಡ್ದ ಕಳ್ಸೋನು ಬಿಡು, ಸುಮ್ಮಿರು, ಈಗ ಏನು ಆಗಲ್ಲ.
ಹ್ಮ್ ಬಾ.
ಹ್ಮ್, ಊಟ ಮಾಡ್ತೀಯಪ್ಪ?
ಹ್ಮ್
ನೀ ಹಂಗಾಶ್ ಬಾ, ನಾ ಹಿಂಗಾಶ್ ಬರ್ತೀನಿ. ಹಾ
ಡಿಡಿಕ್ ಡಿಡಿಕ್ ಓಡಿ ಓಡಿ ಬಂದು ನೀ ಡಿಡಿಕ್ಕ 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 ಡಿಡಿಕ್ಕ.
ದಿಡಿಕ್ಕ ಡಿಡಿಕ್ಕ ಡಿಡಿಕ್ಕ ಗೌಡ ನೋಡಿದ್ದಂದ್ರ ಡಿಡಿಕ್ಕ ಮಾಡ್ತಿದ್ದಾನೆ ಅಂತ.
ಅವನು ಡಿಡಿಕ್ಕ ನಾ ಮಾಡ್ತಿದ್ವಿ ನಾವು.
ಸುಮ್ಮ ಈಗ ಯಾರ್ದೇನು ಮಾಡ್ಬೇಡ, ಯಾರಿಗ್ ಕಾಯಿ ಮುರಿಬೇಡ, ಕಾಲು ಮುರಿಬೇಡ, ತಲಿ ಹೊಡಿಬೇಡ. ಯಪ್ಪ ನೀ ಮಾಡುದೆಲ್ಲ ನನಗ್ ಗೊತ್ತಿದ್ರು ಹೊಟ್ಟೆ ಹಾಕೊಂಡಿನಿ.
ಓಕೆ ಇವತ್ತು ರಾತ್ರಿ ಹೋಗಿ ಗೌಡನ್ ತಲೆ ಮಕ್ಕಳಿ ಬರ್ಲೆ.
ಬ್ಯಾಡ ಯಪ್ಪ, ಈ ಊರಾಗ ಇರಾಕ ಒಂದಿಟ್ ಜಾಗ ಕೊಟ್ಟಾನವ, ಈಗ ಬಾಡಿಗೆ ಮನೇನು ಬಿಡಿಸ್ತಾರ.
ಏ ಕಲಾ ಸಾಧನೆ ಅಂದ್ರೆ ನಮ್ಗ ಬರ್ತೈತಿ ಮನಿದು.
ಇದು ಅವ್ರ ಮನಿ ಇದು, ಅವ್ರ ಕಾಕಾ ದೊಡ್ಡಪ್ಪಗಳ ಮನಿ ಅದು.
ಅಕ್ಕ ಅಕ್ಕನ್ ಸಾಯ ಹೊಡೆ ಬರ್ಲೆ.
ಏನು ಮಿಕ್ಕಿ ನಿಂತೇವೆ ಯಪ್ಪ, ನೀ ಊರಿಗೆ ಮಿಕ್ಕಿ ನಿಂತಿ. ನಿಮ್ಮ ಅಪ್ಪನ ಹಿಂಗ ಆಗಿ ಆಗ್ಯಾನ ನೋಡೋ, ಒಟ್ಟ ಸುಮ್ಮಿರು, ಏನು ಯಾರ್ದು ತಕರಾರ್ ಮಾಡ್ಬೇಡ, ಯಾರ ಜೋಡಿ ಜಗಳ ಮಾಡ್ಬೇಡ. ಹಿಡಿ ಹೋಗು, ನಾ ಕೆಲ್ಸಕ್ಕೆ ಹೋಗಿ ಬರ್ತೀನಿ, ಇದೊಂದ್ ಕುರ್ಕುರೆ ತಿನ್ನು ಹೋಗು.
ಹ್ಮ್ ಮೆಲ್ಕಾಸ್ ಹೋಗು ಮತ್ತ.
ಹಾ ಬರೇ ಬರೋದ ಮತ್ತೇನ್ ಓಡ್ಕೋತ ಹೊಕ್ಕಿನಿ ಏನ? ಹೋಗ ಮೆಲ್ಕಾಸನ ಹೊಕ್ಕಿನಿ, ನೀ ಹೋಗತಿಲ್ಲ ಇರು,
ಕನ್ನಡ ಶಾಲೆ ಅಂತ ಹೋಗ್ಬರ್ತೀನಿ, ಶಾಲೆಗೆ ಏನೋ ಫಂಕ್ಷನ್ ಐತೆ ಅಂತ.
ಹೋಗ್ ಕನ್ನಡ ಸಾಲಿ. ನಾನೇ ಕನ್ನಡ ಸಾಲಿ ಹಿಂದ ಮಲ್ಲೋನ್ ಮನಿ ಐತಲ್ಲ, ಅಲ್ಲೇ ಹೊಂಟಿನಿ ಇವತ್ ಕೆಲ್ಸಕ್. ಅವ್ರ ಮನೆಗೆ ಒಂದಿಷ್ಟು ಜಾಳ ಅದಾವ ಅಂತವ್ರು ಹಸ್ ಮಾಡ್ಕೊಟ್ಟು ಗೋಧಿ ಹಸ್ ಮಾಡ್ಕೊಟ್ಟು ಬರ್ತೀನಿ.
ಫಂಕ್ಷನ್ ಐತೆ, ನಾ ಫಂಕ್ಷನ್ ಬರ್ತೀನಿ.
ಯಾರ್ದು ಫಂಕ್ಷನ್?
ಅಲ್ಲಿ ಶಾಲೆಗೆ ಏನೋ ಐತಿ.
ಬ್ಯಾಡಪ್ಪ ಬ್ಯಾಡ, ಅರಿಬೇದು ಚಲೋ ಇಲ್ಲ.
ನಮ್ಮದಲ್ಲ ಸುಪೋರಸ್ ಸುಪೋರಸ್ ಸುಪೋ ಏನದು ಹಿಂಗ್ ಕಬಡ್ಡಿ ಆಡ್ತಾರಲ್ಲ ಶಾಲ್ಯಾಗ.
ಹಾ ಯಾರ್ದು ಈ ಸ್ಪೋರ್ಟ್ಸ್ ಅಂದ್ರೆ ನಂಗೆ ಗೊತ್ತಿಲ್ಲ. ಹಾ ಹಾ ಆಟ ಆಡೋದಾ?
ಹ್ಞೂ ಆಟ ಆಡೋದು.
ಹ್ಮ್ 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 ಚಂದಗೆ ಆಗ ಸಾಲಿ ಕಲ್ತಿ ಸ್ಪೋರ್ಟ್ಸ್ ಅನ್ನು.
ಹಾ ಏನು ಸುಪೋರಸ್ ಹೋಗ್ಬರ್ತೀನಿ ಅವ.
ಹಾ ಸ್ಪೋರ್ಟ್ಸ್. ಹಾ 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 ಆಯ್ತು.
ಹ್ಞೂ
ಏನ ಮಗ ಹುಟ್ಟಿತೆ ಯವ್ವ ನನಗ, ಇನ್ನ ಯಾರ್ಯಾರು ಎಟ್ಟೆಟ್ ಮಂದಿ ಬಂದು ಉಗುಳಿ ಹೊಕ್ಕಾರೋ ನನಗ. ಛೇ ಹೋಗು ಹೊಕ್ಕನ್ ಸರಿ ಆಯ್ತು, ನಾನು ಕೆಲ್ಸಕ್.
ಬರ್ರಿ ಹೋಗೋಣ, ಅಂಗಡಿಗೆ ಹೋಗೋಣ.
ಏ ಎಲ್ಲೊಂಟಿವ ಎಲ್ಲೊಂಟಿ ಕಡೆ ಎಲ್ಲೊಂಟಿ ಕಡೆ ಅಂದೆ, ಎಲ್ಲೊಂಟಿ ಅಂದೆ ಕಡೆ.
ಹಾ ಏನು ಆ ಇದು ರೋಡ್ ಎಲ್ಲಿಗೆ ಹೋಗುತ್ತೆ
ನಿನಗೆ ಗೊತ್ತಿಲ್ಲ?
ಗೊತ್ತಿಲ್ಲ ನಾನು ಗೊತ್ತಿಲ್ಲ.
ನನಗೂ ಗೊತ್ತಿಲ್ಲ. ಹ್ಞೂ
ಮುಗ್ಗೈ ಮುಚ್ಚ ಸ್ವಲ್ಪ
ಎಲ್ಲೊಂಟಿ ಅಂತ ಕೇಳ್ತಪ್ಪ.
ಕಿಸಬಾಯಿ ಅಂಗಡಿ ಹೊಂಟೇನೆ ಅಂಗಡಿ.
ಏನಾತ ನಿನ್ ತಿಂಡೇನು?
ಏನು ತಿಂಡಿ ನಿಂದು?
ಏನು ದೊಡ್ಡ ಸಣ್ಣ ನೋಡಿ ಮಾತಾಡಲ್ಲ?
ದೊಡ್ಡವರು ಸಣ್ಣವರು, ನೀ ದೊಡ್ಡವ ನಾ ಸಣ್ಣವ.
ಹ್ಞೂ ಹಾಂ ಹ್ಞೂ ಹ್ಞೂ
ನೀ ನೋಡಾತಿ ನಾನು ನೋಡಾತಿ. ನೋಡುದೊಳಗೆ ಏನ್ ತಿಂಡಿಲೆ ನಿಂದೆ?
ನಿನ್ನಿಂದಲೇ ದೊಡ್ಡ ಬಾ ಸಣ್ಣ ಬಾ ಬಿಡತ್ತಾನೆ, ಹೆಚ್ಚಿಗೆ ಮಾತಾಡತ್ತಿಲ್ಲ.
ಓ ಹಚ್ಚಿಗೆ ಮಾತಾಡತ್ತೀನಿ. ಯಾಕೋ ನಿನ್ ತಿಂಡಿ ಬಿಲ್ ಒಂದು ಓಕೆ.
ನಿನ್ ಬಿಡ್ಲಿ ಮಗನ, ನಡೆ ಹೋಗೆ ಇಲ್ಲ.
ಯಾಕೋ ಯಾಕೋ ನಿನ್ ತಿಂಡೆನಾ?
ನಿನ್ ತಿಂಡಿ ಏನು ಮಗನ?
ಏ ನಿಂತೆ ಬರ್ಲಿ. ಹಾ ತಿಂಡಿ ತೋರಿಸ್ತಿ ನೋಡಿ.
ಹಾಂ ಬರ್ಲಿ, ನೀವೇನ್ ಮಾಡೋರು?
ಏ ಏನು ಮಾಡುದಿಲ್ಲ ಅವ್ರು. ನೀನು
ಹೊಡಿತೀನಿ ನನಗೆ.
ನಿನಗ ಹೊಡಿತೀನಿ. ಓ ಕಿಸಬಾಯಿ ತಗರ್ತಲ್ಲಿ ನಿನಗ ಹೊಡಿತೀನಿ.
ಏನ್ ಕೆಸ್ಬ ಐತಿ ಮಗನ?
ಹೇಳಿ ಯಾರಿಗೆ ಯಾರಿಗೈತಿ?
ನಡಿ ನಿಮ್ಮ ಅಪ್ಪಾಗ ಹೇಳ್ತಾನೆ ನಡಿ, ಇಲ್ಲ ನಿಮ್ಮ ಅವಾಗ ಹೇಳ್ತಾನೆ ನಡಿ, ನಿಮ್ಮ ಅವಾಗ ಹೇಳ್ತಾನೆ ನಡಿ.
ನಮ್ಮ ಅವ್ವ ಹೇಳ, ನಮ್ಮ ಅವ್ವ ನಾ ಹೆಂಗ ಗೊತ್ತೈತಿ.
ಇಲ್ಲ ನಿಮ್ಮ ಚೇರ್ಮನ್ ಹೇಳ್ತಂಗಪ್ಪ, ನಿಮ್ಮ ಊರ್ ಚೇರ್ಮನ್ಗೆ.
ಏ ಕಾಲ್ ಮತ್ತೆ ಯಾಕ್ಲೆ ನಮ್ಮ ಚೇರ್ಮನ್ ಯಾಕಕ್ಕನೋ?
ನಿಮ್ಮ ಊರ್ ಚೇರ್ಮನ್ ಅಲ್ಲ ಅವ?
ಹಾ ನಮ್ಮೂರ್ ಚೇರ್ಮನ್ ಇದ್ರ ಯಾರಿಗಸ್ತಿ?
ಚೇರ್ಮನ್ ಅಲ್ಲ? ಚೇರ್ಮನ್ ಹಚ್ತಾನ ಅಣ್ಣ. ಚೇರ್ಮನ್
ಹಚ್ಚೋಗ್ಲಿ ಆ ಬೋಸಡಿ ಮಗ ಏನಂತ ಹಚ್ಚೋಗ್
ಅಯ್ಯಪ್ಪ, ಚೇರ್ಮನ್ ಹೆಂಗ ಅವ?
ಏನಂತ
ಆ ಮೊದ್ಲೇ ನೋಡಿಲ್ ದೊಡ್ಡ ಚೇರ್ಮನ್ ಅದ, ಅವನಿಗೆ ಬೈತಿ,
ತಿನ್ಲಿ ಅವ ಬೋಸಡಿ ಮಗ ನೀ ಮಿಂಡ್ರಿಕಿ ನಿನಗೂ ಅಂತೀನಿ ನಿನಗ ಬೈ.
ನಮಗೆ ಬೈತಿ. ಗಪ್ನೆ ಚೇರ್ಮನ್ ಚುಚ್ಚಿ ಹಂಗ ಊರ ಬಿಡಿಸ್ತೇನೆ ಮಗನ.
ಏ ಬಿಡ್ಸಗ್ಲೆ
ಇದ್ದೇನೆ ತಿರ್ಗಾಡ್ಲಿ ಐತಿ. ಆಯ್ತಪ್ಪ, ಅವನು ಫೋನ್ ಹಚ್ಚಲ. ನಿಮ್ಮ ಮನೆ ಹೋಗಿ ನಡಿ, ನಿಮ್ಮ ಅವ್ವ ಮುಂದೆ ಹೇಳ್ತೇನೆ ಅವ್ನು.
ಅವರೇ ಹೋಗ
ಆಯ್ತು ಗಪ್ಪಲೇ ನೀವು ಹೋಗಿ, ನೀ ಕಡೆ ಹೇಳ್ದೆ ಹೋಗಿ ಹೇಳ್ತೇನೆ.
ಹೊಕ್ಕಿ ಹೋಗ ಹೋಗ್ಲೆ ಬರ್ಲೆ ಹೋಗೋಣ.
ನೀ ಅವ್ರ ಅವಾಗ ಹೇಳ್ಬೇಕು ಗಪ್ಪ ನಡಿ ನೀನು.
ಹಾವ್ಸುವ ಮಗ ಬಾರ್ಗೆ ಅನ್ಸುದಿಲ್ಲ. ಹುಲಿ ಹುಲಿ ಹೌದಿ ಹುಲಿನೇ ನಾನು. ಹಾ ಹುಲಿನ ಹುಲಿ ಈ ಆಡು ಇದೀನಿ ನನ್ ಮಗ್ಲ. ಹುಲಿನ ಹುಲಿ ಹೋಗ್ರೆ ಹೋಗ. ಅವನು ಹರಕ್ ಜೀಸ್ ಬ್ಯಾಂಡ್ ಹಾಕೊಂಬಂದಾನ ಇಲ್ಲಿ. ಯಾವಾಗಿಂದ ಬೆಳ್ಳಿ ಚೈನಾ ಹಲ್ಲು ನೋಡವು ಹಲ್ಲು ಹಲ್ಲಿ ಹಲ್ಲಯ್ಯೋ ಹಂಗಂತ ಹೋಗ ಸುಮ್ಮ ಅಕ್ಕಿ ಹತ್ಗ ಬರ್ಲಿ ಹೋಗೋಣ ಅಂಗಡಿಗೆ.
ನಾವು ಈ ಸಲ ಏನಿಲ್ಲ, ಈ ಸಲ ಮತ್ತೆ ಪಂಚಾಯತಿ ಎಲೆಕ್ಷನ್ ಇತ್ರಿ ಈ ಸಲ ಮತ್ತೆ ಊರಾನ ಒಟ್ಟು ಎಲ್ಲ ಓಟ್ಗಳೆಲ್ಲ ನನಗೆ ಬೀಳ್ಬೇಕು, ಹಂಗೆ ಮಾಡ್ಬೇಕು ಈ ಸಲ ಕೆಲಸ. ಈ ನಮೂನಿ ಮಾಡ್ಬೇಕು. ಈಗ ಶಿಶು ರೋಡ್ ಆಗ್ಯಾವು, ಲೈಟ್ ಆಗ್ಯಾವು, ನೀರ್ ಆಗೈತಿ, ಮತ್ತ ಬಾತ್ರೂಮ್ಗಳಂತೂ ಎಲ್ಲ ಕಟ್ಟಿಸ್ಬಿಟ್ಟಿನಿ ಹಿಂದಿನ ಫೀಲ್ಡ್ನಾಗ. ಈಗ ಮುಂದಿನ ಫೀಲ್ಡ್ನಾಗ ಬೇರೆ ಬೇರೆನೆ ಮಾಡ್ಬೇಕಂದ್ರ ಈ ಊರಾಗ ನಾ ನೆಟ್ಟು ಉಳಿತೀನಿ ಫುಲ್ ಎಲ್ಲ. ಈ ಸಲ ಏನಿಲ್ಲ, ನಾ ಇರೋವರೆಗೂ ನಾನೇ ಚೇರ್ಮನ್ ಆಗಿರ್ಬೇಕು ಈ ಊರಾಗ. ಯಾರು ಬಡವ್ರಿಗೆ ಮನಿ ಇಲ್ಲ, ಎಲ್ಲ ಬಡವ್ರಿಗೆ ಮನಿ ಈಗಿನಿ ಎಲ್ಲ ಮಾಡಿಸ್ತೀನಿ ಈ ಸಲ. ಹ್ಮ್ ಪೂರ್ತಿ ಎಲ್ಲ ಏನು ನಂದೇ ಹವಾ ಇರ್ಬೇಕು ಊರಾಗ, ಹಂಗ ಇರ್ತೀನಿ ಈ ಸಲ.
ಏನ್ ನಡ್ಸಿರಿ ಚೇರ್ಮನ್ರ?
ಏನಿಲ್ಲ ನೋಡು, ಏನ್ ಮಾಡತ್ತಿ?
ಇಲ್ರಿ ಆ ಕಲಾವತಿ ಮಗ ಎಟ್ಟ ಬೇರೆಕದನ್ರಿ ಅವ.
ಯಾಕೆ ಏನ್ ಮಾಡ್ದ ಸುಳಿ ಮಗ ಮತ್ತ?
ಮತ್ ಜಗಳ ನಮಗೆ ಜಗಳ ತೆಗ್ಯಾಕ ಬರ್ತಾನ, ನನಗೆ ಹೊಡಿತಾನ್ರಿ ಅವ.
ನಿನಗೆ ಹೊಡಿತಾನವ?
ನಾ ಸುಮ್ ಕೂತೇನೆ, ಎಲ್ಲಿ ಹೋಗತ್ತಿಪ್ಪ ಅಂತ ಕೇಳತ್ತೀನಿ.
ಹಾ,
ಕೇಳಿದ್ರು ಏನ್ ತಿಂಡಿ ಏನ್ ತಿಂಡಿ ಮತ್ ನಿಮಗೆ ಹೇಳ್ತಾನ. ಅವನಿಗೆ ಅವನಿಗೆ ದೊಡ್ಡ ಸಾವ್ಕಾರ ಏನಂತ ಹೇಳ್ತಾನ ನಿಮಗೆ.
ನನ್ನ ಬಗ್ಗೆ ಹಿಂಗ ನಾವು ತಿಂಡಿ ಗಿಂಡಿ ಮಾತಾಡ್ದ ನಾನು.
ಹ್ಮ್ ಹ್ಞೂ ತಿಂಡಿ ಹಂಗೆ ಹಿಂಗೆ ಮಾತಾಡ್ತಾನ ನಿಮಗೆ. ಅವನ ಮುಂದೆ ಏನು ಹೇಳ್ತಿ ಹೇಳ್ಕೋಗ, ಆಮೇಲೆ ಮಾಡ್ತಾನ ಅಂತ ಹೇಳ್ತಾನ.
ಆ ಮಗನ ಬಿಟ್ಟದ್ದೇ ತಪ್ಪಾಯ್ತು. ಅವ್ರ ಓನ್ ಮಾರಿ ನೋಡಿ ಪಾಪ ಏರ್ಲಿ ಬಡವ್ರು ಅದಾರ, ಏನೋ ದುಡ್ಕಂತಿಲ್ಲ ಊರಾಗ ಅದಾರ ಅಂತ ಬಿಡೋಣ. ಸೊಕ್ಕಿ ಬಂದಾರ ಮಕ್ಳು.
ಈಗ ಅವ್ರ ಮನೆ ಅವ್ರ ಮನೆಗಿಟ್ಟು ಹೋಗ್ತೀನಿ, ಈಗ ಅವ್ರ ಅವಾಗಿಟ್ಟು ಹೇಳ್ಬೇಕು ನಾ.
ಏನಿಲ್ಲ, ಈಗ ನಾನೇ ಹೋಗ್ತೀನಿ. ಅವ್ರು ನೀ ಏನು ನಿಮ್ಮ ಮನೆಗೆ ಹೋಗೋ, ನೀ ಏನು ಇದು ಮಾಡಬೇಡ, ನಾ ಹೋಗಿ ಮಾತಾಡ್ತೀನಿ ಅವ್ರ ಹೋಗ. ಒದ್ ಬಿಟ್ಟು ನಾವು ಊರೇ ಬಿಡಿಸ್ತೀನಿ.
ಎಲ್ಲಿ ಎಷ್ಟು ದೊಡ್ಡ ದೊಡ್ಡ ಸಣ್ಣ ಗೊತ್ತಾಗಲ್ಲ ಹೆಂಗೆ ಮಾತಾಡ್ತಾನೆ.
ಇಲ್ಲ, ನನಗೂ ಹಂಗೆ ಮಾತಾಡೋಣ ಮೊನ್ನೆ ಸೋಮ್ ಈರ್ಲಿ ಪಾಪ ಆತನ ಅವ್ರು ಎಲ್ಲ ಬಿಡ್ಕೊಳತ್ರು, ಕಾಲು ಬೀಳ್ತೀನಿ ಕೈ ಬೀಳ್ತೀನಿ ಎಲ್ಲ ಹಾಕತ್ರು.
ಹ್ಞೂ
ಈರ್ಲನ್ನ ಬಿಟ್ಟಿನಿ. ಆ ಮಗನ್ ಸೊಕ್ಕೆ ಭಾಳ ಆಗೈತಿ, ಸೇನೆ ಇಲ್ಲಿ ಒದ್ದು ಊರೇ ಬಿಡಿಸ್ಬೇಕು. ನಡಿ ಅವ್ರ ಊರಂತ ಹೊಕ್ಕಿನ. ನಿಮ್ಮ ಮನೆಗೆ ಹೋಗ.
ಆಯ್ತು, ನಾನು ಹೋಗ್ತೀನಿ ನೋಡ್ರಿ.
ಹಾ
ಅವ್ರು ಹೇಳಿ ಇನ್ನೊಂದ್ಸಲ ಸಿಕ್ಕರೆ ಹೇಳ್ರಿ.
ಹಾ ಆಯ್ತು.
ಯವ್ವ ಯವ್ವ, ನಮ್ಮ ಮನೆ ಕಡೆ ಚೇರ್ಮನ್ ಬರತ್ತನ.
ಹ ಮತ್ತೇನ್ ತಿಂಡಿ ಅವಂದ್ ಇಲ್ಲದಕ್ ಬರತ್ತಾನವ?
ಎದಕ್ಕನ ಖಾಲಿ ಪಿಲ್ಲಿ ತಿರಿ ಹಚ್ಕೊಂಡ್ ಬಂದಾನ.
ನಿನ್ ಯಾಕ ಕಲ್ಗಿಲಿ ಓದಿದೇನ?
ಎದಕ್ಕನ? ಇಲ್ಲವ್ವ, ಏನು ಮಾಡಿಲ್ಲ, ಏನು ಕಾದಿಲ್ಲ ಅವ, ಸುಮ್ಮನೆ ಅದೀನಿ.
ಮತ್ತೇನ್ ಮಾಡಿದಿ? ಲುಂಗಿ ಗಿಂಗಿ ಕಳೆದೇನ? ಒಂದು ಟವೆಲ್ ಕಸ್ಕೊಂಡ್ ಬಂದೇನ?
ಇಲ್ಲ,
ಹೋಲೆ ತಾವ್ ಲುಂಗಿ ಕಳೆದ್ ಬಂದೇನ?
ಅಂಗಡಿಗಂತ ಹೋಗಿದ್ನ್ಯಾ, ಅದಕ್ಕ ತಿರಿ ಹಚ್ಕೊಂಡ್ ಬಂದ ನೋಡುವ.
ಹಾ, ರೊಕ್ಕ ಯಾರು ಕೊಟ್ರಿ ಅಂಗಡಿ ಹೋಗಾಕ?
ಅಲ್ಲಿ ಡಬ್ಬೆಗೆ ಆರ್ಡರ್ ಪಟ್ಟಿದ್ದಲ್ಲ
ಡಬ್ಬ್ಯಾಗ ರೊಕ್ಕನ ತುಡು ಮಾಡಾಕತ್ತಿದಿ, ಎಲ್ಲಾ ಮಾಡೋದೆಲ್ಲ ಮಾಡ್ತಿದಿ, ಮತ್ತ
ನೀನ ತಗೊಂಡ ಮನ್ ತಗೊಂಡ
ಮಾಡ್ತಿ ಹೆಂಗ್ ನೋಡ, ಕೊಯ್ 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 ಹೆಣ್ಣ ಹೆಂಗ ಬಾ. ನೀ ಏನ್ ಮಾಡಿರ್ಲಿಲ್ಲ ಅವನಿಗೆ?
ಇಲ್ಲ,
ಜರ ಮನಿನ ಬಿಡಿಸಿಲ್ಲ ಅಂದವ.
ಯಾರು ಬಿಡ್ತಾನ
ಹಾ ಬಿಡಿಸೇನಿ. ಹಂಗೆಲ್ಲ ಮಾಡ್ಬಾರ್ದಪ್ಪ, ಇಲ್ಲೇ ಕುಂದ್ರ. ಏನ್ ಅಂದಿಲ್ಲಲ್ಲ
ಯವ್ವ ಬೋಸ್ಲಿ ಮಗ, ನಾ ಏನು ಅಂದೇ ಇಲ್ಲ.
ಯಪ್ಪ, ಬೈಬ್ಯಾಡಪ್ಪ ಹಂಗೆಲ್ಲ. ಹ್ಞೂ, ಏನು ಅಂದಿ ಬಂದಿರ್ಲಿಲ್ಲ, ಸಾಕ್ ಬಿಡು.
ಯವ್ವ ಅಂಜಾಕೋಬೇಡ್ರಿ, ಅವ ಏನು ಮಾಡುದಿಲ್ಲ.
ಏನು ಮಾಡ್ಲಲ್ಲ ಈಗ ನಿಮ್ಮಪ್ಪ ಒಬ್ಬ ಊರ್ ಬಿಟ್ಟು ದುಡ್ಯಾಕ ಹೋಗ್ಯಾನ, ನಮ್ಮ ಪರಿಸ್ಥಿತಿ ಮೊದ್ಲ ಕೆಟ್ಟೈತಲ್ಲ, ಇಲ್ಲಿಂದ ಬಿಡ್ಸಿರಂದ್ರ ಎಲ್ಲಿ ಹೋಗುದು ಹೇಳು? ಹ್ಞೂ, ಇಲ್ಲಿಂದ ಬಿಡ್ಸಿರ ಎಲ್ಲಿ ಹೋಗುದು?
ಮತ್ತೆ ಮುಂದಿನ ಊರು.
ಏನ್ ಮುಂದಿನ ಊರು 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 ಅಡ್ಡಾಡ್ಕೊಂತ ಹೋಗಕ್ ಚಂದ ಅನಸ್ತೈತಿ. ಇದ್ದ ಒಬ್ಬ ಮಗ ಅದಿ, ಚಂದ್ಗೆ ಉಂಡ್ ಆಡ್ಲಿ ಅಂತ ಮಾಡ್ರಿ. ನೀವು ನೀ ಮಾಡೋ ಹೊಲ್ಕಟ್ ತಂದೆಗೆಲ್ಲ ಗೊತ್ತದಾವ ನನಗ. ನೀ ಏನೇನು ಊರಾಗ ಉಸಾಬರಿ ಮಾಡ್ತಿ ಅನ್ನೋದೆಲ್ಲ ಗೊತ್ತೈತಿ. ಮಸಡಿ ನೋಡೋದು ನಮ್ಮ ಮಂಗ್ಯಾನಂಗ್ ಮಾಡ್ಕೊಂಡ್ ಕುಂದಿರ್ತಿ ಹಂಗ. ಇದೊಂದ್ ಮನಿ ಬಿಡ್ಸಿರಂದ್ರ ಅವತ್ತು ಬಿಕ್ಸಾ ಬಿಡ್ಕೊಂತ ಹೋಗುನ್ ಇಬ್ರು ಕೂಡಿ ತಾಟ್ ಹಿಡ್ಕೊಂಡ್ ಯವ್ವಾ ತಾಯಿ ಅನ್ಕೋತ ನಿನಗೂ ಚಲೋ ಆಗತ್ತ.
ಇವ ಬಂದ.
ಮಾಡೀನಿ ಅಂತ ಕಾರ್ಬಾರ.
ಏನು ಏನು ಹೇಳಿದ್ ನಿನಗೆ?
ಏನ್ ಮಾಡ್ಯಾರಿ ಗೌಡ್ರ, ಮತ್ತೆ ಯಾಕೆ ಬಂದಿರಿ?
ಏನು ಏನು ಮಾಡಿಲ್ರಿ ನಾನು.
ನಮ್ಮ ಇವ ಅದಾನಲ್ಲ ಅಲ್ಲಿ ಮುತ್ತು, ಅವ್ನಿಗೆ ಸಿಕ್ಕಂಗೆ ಹಲ್ಕಟ್ಟಾರ ಬೈದಾರ್ತ ನನಗಂತಾರ.
ಯಾರ್ರಿ? ಹಾ ರೀ.
ನಾ ಚೇರ್ಮನ್ ಮುಂದೆ ಹೇಳ್ತೇನೆ, ಆ ಸುಳಿ ಮಗನ ಮುಂದೆ ಹೇಳ್ಕೋ, ಯಾರ ಮುಂದೆ ಹೇಳ್ಕೋ ತಗೋ, ನಿನ್ನೇನು ತಿಂಡಿ ಹಿಂಗೆಲ್ಲ ಬೈತಾನ.
ಏನ್ರಿ ಆ ಸಣ್ಣ ಹುಡುಗನ್ ಬೆನ್ ಹತ್ತಿ ಬಿಟ್ರಲ್ಲ, ಪದೇ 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 ಬರೇ ಬರೇ ಬರೋದ ಬರೋದೇ ನಮ್ಮ ಮನಿಗೆ.
ಒಂದ್ಸಲ ಹೇಳಿದ್ರೆ ತಿಳಿಯಲ್ಲ ಏನೋ ಅವನಿಗೆ.
ನಿಮಗ್ ಒಂದ್ಸರ ಹೇರ್ ಗೊತ್ತಾಗತ್ತಲ್ರಿ ಸಣ್ಣ ಮಗ ಅದಂತ ಹೇಳಿರ.
ಸಣ್ಣ ಮುಖದ ಮೇಲೆ ಮೀಸಿ ಬಂದಾವು.
ಹಾ, ನನ್ನ ಮಗ ಸಣ್ಣ ಅದಾನ್ ಬಿಡ್ರಿ, ಹಂಗೆ ಅದಾನವ. ಹುಟ್ಟುತ್ತೇನೆ ಮೀಸಿ ಬಂದವ ನನ್ನ ಮಗ್ಗ.
ಆ ನಾಲ್ಕೈದು ಹುಡುಗರ್ಕೊಂಡು ಹೊಡೆದಾನತ್ತವ.
ಏನ್ ನಾಲ್ಕೈದು ಹುಡುಗನ್ ತಗೊಂಡ್ ಹೊಡಿತಾನ್ರಿ? ಏನ್ ನೀವು ಹಬ್ಬ ಕನ್ನಡ ನಾಲ್ಕೈದು ಹುಡುಗರ್ ಮನಿಗೆಲ್ಲ ಹೋಗ್ ಬರೋಗ್ರಿ.
ಹಾಂ, ಇವನೇ ಲೀಡರ್ ಅದಕ್ಕ.
ನೋಡ್ರಿ ಸಾವ್ಕಾರ, ಹೇಳೋ ಮಟ್ಟ ಕೇಳ್ರಿ, ನನ್ನ ಮಗ ಅಂತಾವ್ ಇಲ್ರಿ.
ನೀನು ಒಂದು ಸಲ ಹೇಳಿದ್ರೆ ತಿಳಿಯಲ್ಲ ನೀನು.
ಅವ ನೋಡವ,
ಅವನ ರುಂಡಾನೆ ತಿರುವ ನೀನು.
ಬಿಡ್ ಬಿಡ್ರಿ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ. ಏನ್ ಮಾಡಿ ಬಂದಿ?
ನಿಮ್ಮ ಮಗಗೆ
ನಾ ಏನು ಮಾಡಿಲ್ಲ.
ಹಾಂ ಏನು ಮಾಡಿಲ್ಲ. ವಿಡಿಯೋ ಐತಿ ತೋರಿಸ್ಲೇನು? ಸಿ ಸಿ ಕ್ಯಾಮ್ರಾ ಐತೆ ಅಲ್ಲಿ.
ಬರ್ ತೋರಿಸ್ಬರ್ರಿ.
ಸುಮ್ಮ ಮೊಬೈಲ್ ತಂದಿಲ್ಲ ಬಿಟ್ಟಿನಿ ನೀನು.
ಹ್ಮ್
ಹ್ಞೂ
ಒಂದು ಮೊಬೈಲ್ ಇಟ್ಕೊಳ್ಳೋದು ಗೊತ್ತಿಲ್ಲ, ಮತ್ತೆ ಊರಿಗೆ ಗೌಡ ಅಂತೇವ್.
ಮನ್ಯಾಗ ಇಟ್ಟಿನ ಮೊಬೈಲ್ ಚಾರ್ಜ್ ಹಚ್ಚಿನಿ.
ನಿಮ್ಗೇನ್ ಅಂದಿನ್ರಿ ನಾ? ನಿಮ್ಗೇನ್ ಅಂದಿನ?
ಹ್ಞೂ ಏನೋ ಅಲ್ಲ ಗುಯ್ ಗುಯ್ ಎಲ್ಲ ಹತ್ತಿದೆಯಲ್ಲ.
ಏನ್ ಗುಯ್ಗು ಅಂತಾನೆ?
ಮೊದಲು ಜಾಗ ಖಾಲಿ ಮಾಡ್ರಿ ಇಲ್ಲಿ, ಇದು ಖಾಲಿ ಮಾಡ್ರಿ,
ಎಲ್ಲಿಂದ ರೀ?
ಅದಕ್ಕೆ ನಾ ಯಾಕೆ ಖಾಲಿ ಮಾಡ್ಬೇಕು ಜಾಗ?
ಏ ಬಿಡು ಅಪ್ಪ, ಸುಮ್ಮಿರು ಸುಮ್ಮಿರ.
ಖಾಲಿ ಮಾಡ್ರಿ ಇಲ್ಲಿ. ಇದು
ಬಾಡಿಗೆ ರೊಕ್ಕ ಕೊಡ್ತೀವಿಲ್ರಿ?
ಬಾಡಿಗೆನ ಬೇಡ ಏನ, ನಾ ಬಾಡಿಗೆ ಎಲ್ಲ ಕೊಡ್ತೀನಿ ನಡ್ರಿ, ಖಾಲಿ ಮಾಡ್ರಿ ಮನಿ ಖಾಲಿ ಮಾಡ್ರಿ ಬಿಡ್ರಿ. ನಿಮ್ಮ ಹೇಳೋದ್ರ ತಿಳಂಗೆ ಕಾಣಿಸಲ್ಲ. ಎಲ್ಲಿ ಐತದ
ಏ ಸುಮ್ಮಿರಪ್ಪ. ಇಲ್ರಿ ಗೌಡ್ರ, ನಮ್ಮ ಮನೆಯವ್ರು ಬರ್ತಾರೆ, ಇನ್ನೊಂದ್ ವಾರ ಬಿಟ್ಟು ಹೋಕ್ಕಿವ್ರಿ ನಾವು, ಬ್ಯಾರೆ ಊರಿಗೆ ಹೋಕ್ಕಿವ್ರಿ.
ಹೊಕ್ಕಿರಿಲ್ಲ ಒಂದು ವಾರದಾಗ ಇಲ್ಲಿ ಕಂಡ್ರಿ ಪಾಡ್ ಮತ್ತೆ ನಿನ್ನ ಚಂದೆ ಮಾಡಲ್ಲ ಇವನು.
ಹಾ
ಹ್ಮ್
ಏನು ಮನಿ ಇದ್ದ ಮನಿನ ಬಿಡ್ಸಿದಿ?
ನಾ ಏನು ಮಾಡಿಲ್ಲ ಯವ್ವ, ಗೌಡ ಸುಳ್ಳತ್ತಾನ.
ಇವನ್ ಎಲ್ರು ಹೋಗಿ ಹಾಸ್ಟೆಲ್ ಗಿರ್ಲಾಕ ಬರಲ್ಲ, ನಿನಗೂ ಬುದ್ಧಿ ಬರಲ್ಲ ಏನ?
ನನಗೆ ಗೊತ್ತ ತಗೋಪ್ಪ, ನಿನ್ ಮನಿ ಸುದ್ದಿ ನೋಡ್ಕೊಳೋಗ್ ನೀ.
ಆ ಗೌಡ ಅದೇ ನೀ ಹಾಸ್ಟೆಲ್ ಕುಡ್ದು.
ಏನು ಮತ್ತೆ ಮಾತಾಡಿ ಯಾರು ಒದ್ದೆ ಬಿಡ್ತೀನಿ ನಾನು.
ಹ್ಮ್ ಓದಿತಿ ಆಗ ನಿನ್ ಮುಂದೆ ಓದಿತಾನಿವ.
ಹ್ಞೂ
ಬಿಡು ಸುಮ್ಮಿರು, ಮಾತಾಡ್ಬೇಡ, ಗಪ್ಪಿರು.
ಹ್ಮ್ ಗೊತ್ತಾಗಲ್ಲ ಇವಂಗ.
ಮಗ ಏನ್ರಿ ಇರೋ ಒಂದ್ ಮಗ ಐತಿ ಕುತ್ತಿಗೆ ಬಂದ್ರ ಸುಮ್ಮಿರು, ಒಂದಿಟ
ಸಿಗ್ತೀನಿ ನಾನು.
ಹ್ಮ್ ಕೊಂದ್ರ ಅವ ತಿನ್ನವ.
ಗಪ್ಪಿರು,
ಹ್ಞೂ ಒಳಗ ಯಾರು ಒದ್ದೆ ಬಿಡ್ತೀನಿ.
ಸುಮ್ಮಿರು ಯಪ್ಪ.
ಹಾ ನಾನು ಓದಿತೀನಿ.
ನೀವ್ ಹೋರಿ ಗೌಡ್ರ, ನಾ ಹೇಳ್.
ಏನು ಏನ
ಏ
ಸುಮ್ಮಿರು ಸುಮ್ಮಿರು, ನಮ್ಮ ಮನಿ ಬಿಟ್ಟ ಹೊಕ್ಕಿ ಹೋರಿ.
ಹೋಗ್ರ ನಾಳೆ ದಿನ ಇಲ್ಲಿ ಬರಾಟಿಗೆ ಇರಬಾರ್ದು.
ಹಾ, ಇನ್ನು ಒಂದ್ ವಾರದಾಗ ಹೊಕ್ಕಿ ಹೋರಿ. ಹ್ಞೂ ಹ್ಞೂ ರೀ. ನಿನಗೇನು ನಿನಗೆ ಹಲ್ಕಟ್ ತಂದೆಗ್ ಮಾಡ ಹೇಳ್ತಾರ ಯಾರು? ಹೇಳ್ತಾರ ಯಾರು? ಹೇಳ್ತಾರ ಯಾರು ನಿನಗೆ ಹಲ್ಕಟ್ ತಂದೆಗ್ ಮಾಡ್ತಾರೋ?
ನೀನು ನನಗ ಬೈದೆ.
ಏನ್ ಹುಟ್ಟಿದೆ ಯಪ್ಪ ನನ್ನ ಹೊಟ್ಯಾಗ ನೀನು? ಸಾಕ್ ಸಾಕಾಗಿ ಹೋತಿ ನಿಮ್ ಕಾಲಾಗತ್ತ.
ಹೋಗ್ತೀನಿ.
ಅಯ್ಯೋ ಯವ್ವ, ಎಲ್ಲಿ ಹೋದಿಲ್ಲ ಯಶವಂತ?
ಹೋಗಿನಿ.
ಯಶವಂತ ಏ ಬಾವ ಎಲ್ಲಿ ಹೋದಿಲ್ಲ? ಎಲ್ಲೈತೋ ಎಲ್ಲಿ ಹೋಗೈತೋ ಯಾರಿಗ್ ಗೊತ್ತ. ಯಶವಂತ ಯಪ್ಪ, ಬಂಗಾರಿಯ ಬಂಗಾರಿಯ, ಯವ್ವ ಇಲ್ಲದಿ ಬಾ ಇಲ್ಲಿ ಹೊರಗ. ಬಂಗಾರಿ ಅಂದ್ರೆ ನಿಲ್ಲಿಸ್ತೀನಿ
ಈ
ಮಾಡ್ತೀನಿ. ನಮ್ಮ ಹಲ್ಕಡ್ ತಂದ್ಯಾಗ ಮನಿ ಬಿಡ್ಸಾತಾರ ಅವ್ರು. ಹೋಗುದಾ ಮನಿ ಬಿಟ್ಟ? ಹೋಗ್ಬಿಡ ಹೋಗ್ಬಿಡ.
ಇಲ್ಲ.
ಏನಂತ ಹುಟ್ಟಿದಿ ನನ್ನ ನಿನ್ನ ಮುಖ ನೋಡಾಕ ಸಾಕ್ ಸಾಕಾಗ ಹೋಗ್ಬಿಡ್ತಪ್ಪ ನನಗ.
ನೀ ಹಾಕೋಬೇಡವ, ಯವ್ವ ಹಾಕೋಬೇಡ. ನಾವು ಬ್ಯಾರೆ ಊರಿಗೆ ಹೋಗ್ನು, ನಾ ಅಲ್ಲಿ ದಾಂಧಲೆ ಮಾಡಲ್ಲ, ಶಾನೆ ಆಗ್ತೀನಿ.
ಇರ್ತಿಲ್ಲ ಎಷ್ಟಪ್ಪ, ಎಲ್ಲಾರ ಮುಂದ್ ಕಿಮ್ಮತ್ ಕಳಿಬಾರ್ದು.
ಹ್ಮ್
ಒಬ್ಬ ಮಗ ಚಂದಗೆ ಬೆಳ್ಸಿವಿ, ನೀ ಏನ್ ಬೇಕಂತ ಕೊಡ್ಸಿವಿ, ಏನ್ ಬೇಕಂತ ತಿನ್ಸಿವಿ.
ಯಾವ ದುಡ್ದಾಕ್ ನೀ ಅಪ್ಪನ ನಿನ್ನ ಸಾಕ್ತೀನವ.
ಶಾನೆ ಆಗಪ್ಪ, ಹಿಂಗ ಶಾನೆ ಆಗ.
ಹ್ಮ್ ಹ್ಮ್.
ಯವ್ವ.